ಎಲ್ಲರಿಗೂ ನಮಸ್ಕಾರ. Warm welcome to Saharsha Purana. After a grand success of ಶ್ರೇಷ್ಠ ಉತ್ಪನ್ನ ಶ್ರಾವಣ ಸಂಭ್ರಮ ಮೇಳ ಅಟ್ ನಮ್ಮ ಬಸವನಗುಡಿ, ನಾವು ಬರ್ತಾ ಇದ್ದೀವಿ ಶ್ರೇಷ್ಠ ಉತ್ಪನ್ನ ಗಣೇಶೋತ್ಸವ ಅನ್ನೋ ಒಂದು ಕಾರ್ಯಕ್ರಮದ ಜೊತೆಗೆ. ಇದು ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಕುಚಲಾಂಬ ಕಲ್ಯಾಣ ಮಹಲ್, ಜಯನಗರಲ್ಲಿರುವಂತಹ ಒಂದು ಕಲ್ಯಾಣ ಮಂಟಪದಲ್ಲಿ ಈ ಒಂದು ಗ್ಯಾದರಿಂಗ್ ನಡೀತಾ ಇದೆ. ಇದನ್ನು ನಾವು ಬಿಗ್ ಫೆಸ್ಟಿವಲ್ ಗ್ಯಾದರಿಂಗ್ ಅಂತ ಹೇಳಿ ಕರಿಬಹುದು. ಇನ್ನು ಇಲ್ಲಿ ನಿಮಗೆ ಹಬ್ಬಕ್ಕೆ ಅಥವಾ ದಿನನಿತ್ಯಕ್ಕೆ ಬೇಕಾಗಿರುವಂತಹ ಎಲ್ಲ ಪದಾರ್ಥಗಳು ಸಿಗುತ್ತೆ. The best quality and ಸ್ವಉದ್ಯೋಗವನ್ನು ಕಟ್ಕೊಂಡಿರುವಂತಹ ಹೆಣ್ಮಕ್ಳು ಹೇಗೆಲ್ಲ ಬೆಳಿಬಹುದು ಅನ್ನೋದಕ್ಕೆ ಇದು ಒಂದು stage and also a live proof ಅಂತ ಹೇಳಬಹುದು. ಇನ್ನು ಇಲ್ಲಿ ಬಂದರೆ ನಿಮಗೆ ಸೀರೆಗಳು, ಒಡವೆಗಳು, ಪೂಜಾ ಎಸೆನ್ಷಿಯಲ್ಸ್ ಅಲ್ಲದೆ ಒಂದಷ್ಟು ಆ್ಯಕ್ಟಿವಿಟೀಸ್ ಕೂಡ ನಿಮಗೆ ಸಿಗತ್ತೆ. ನೀವು ಪಾರ್ಟಿಸಿಪೇಟ್ ಮಾಡಬಹುದು. ಇಲ್ಲಿ ಬನ್ನಿ, ಅಂಡರ್ ಒನ್ ರೂಫ್ ನಿಮಗೆ ಬೇಕಾಗಿರುವ ಎಲ್ಲ ಎಸೆನ್ಷಿಯಲ್ಸ್ನ ನೀವು ಶಾಪ್ ಮಾಡಬಹುದು. ಅಲ್ಲದೆ ಇಲ್ಲಿ ನಿಮಗೆ ಕ್ವಾಲಿಟಿ ಜೊತೆಗೆ ಬೇರೆ ಬೇರೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನು ಕೂಡ ನೋಡೋಕ್ಕೆ ಸಿಗುತ್ತೆ. ಇನ್ನು ಸ್ವಉದ್ಯೋಗ ಹೊಂದಿರೋ ಹೆಣ್ಮಕ್ಳಿಗೆ ಪ್ರೋತ್ಸಾಹ ನೀಡಬೇಕು ಅಂತ ನಿಮ್ಮ ಮನಸ್ಸಲ್ಲಿತ್ತು ಅಂತ ಹೇಳಿದ್ರೆ, this is the place. So ನೀವು ಬನ್ನಿ, ನಮ್ಮನ್ನು ಮೀಟಾಗಿ ನಮ್ಮ ಶ್ರೇಷ್ಠ ಉತ್ಪನ್ನದ ಜೊತೆ ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನು ಹಂಚ್ಕೊಳ್ಳಿ. Stay for the stories and smile and spirit of sisterhood that makes Shreshta Utpanna truly one of a kind. Do visit and support us.